ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಹಾಗೂ ನನ್ನ ಜನ್ಮದಾತರನ್ನು ಹೂತಿಟ್ಟ ಮಶಾಣಗಳಿವೆ. ಇದೇ ಮಶಾಣಗಳು ಮಶಾಣಗಳು ಅದು ಅದು ಹಾರಾಡುತ್ತಾ ಗೀರಾಡುತ್ತಾ ಇಡೀ ಮಶಾಣವನ್ನೇ ಶಬ್ದ ಮಾಡುತ್ತಿರುವವು. ಇಡೀ ಮಶಾಣವನ್ನೇ ಶಬ್ದ ಮಾಡುತ್ತಿರುವವು. ನನ್ನ ನನ್ನ ಹರುಜರ ಆತ್ಮಗಳು ತ್ರಿಶಂಕುವಿನ ರೂಪದಲ್ಲಿ ಹಾರಾಡುತ್ತಾ ಕೀರಾಡುತ್ತಾ ನನ್ನನ್ನೇ ನನ್ನನ್ನೇ ಮೌನವಾಗಿಸುತ್ತಿರುವವು, ನನ್ನನ್ನೇ ಮೌನವಾಗಿಸುತ್ತಿರುವವು.
ಹಲೋ ಸೌಬಲ ರಾಜ ಶಕುನಿ, ನಿನ್ನ ಪ್ರತಿಧ್ವನಿಯನ್ನು ಮರೆತೆಯ? ನಿನ್ನ ಅನ್ನದಾತರು ಹರಸು ಮಕ್ಕಳು ಹೋದ ನಮ್ಮನ್ನು ಅನ್ನಕ್ಕಾಗಿ ಹಂಗೈ ಚಾಚುವಂತೆ ಮಾಡಿದ ಹಾ ದುಷ್ಟ ದುರ್ಯೋಧನನ ಮನೆಯಲ್ಲಿ ಮೃಷ್ಟನ್ನವನ್ನು ಹೊಂದು ಸುಖದ ಸುಪ್ಪತ್ತಿಗೆ ಮೇಲೆ ಮಲಗುತ್ತಿರುವೆ ಏಕೆ ಶಕುನಿ? ಅಂದು ನೀನು ಮಾಡಿದ ಶಪಥ ಏನಾಯ್ತು? ನಿನ್ನ ದ್ವೇಷ ಏನಾಯ್ತು? ನಿನ್ನ ಕ್ರೋಧ ಏನಾಯ್ತು? ನಿನ್ನ ಸೇಡು?
ಈ ಶೌಬಲ ರಾಜ ಶಕುನಿಯ ಮಾತುಗಳನ್ನೇ ಅಲ್ಲಗಳೆಯುತ್ತಿರುವ ಆದಾಮ ಮಾರುಗಳೇ, ಸದ್ದು ಸದ್ದು ಏಕೆ ಖುಷಿಂ ಖುಷಿಂ ಬಸವಳಿದು ಬಸವಳಿದು ಬಸಿರು ಬಸವ ಬಸವ ಕುಹರ ಕಂಠಕದ ಕರ್ಕಶ ಕೇಕೆ ಏರಿ ಏರಿ ಪ್ರಳಯ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತನ ಪ್ರಳಯ ತಾಂಡವ ನೃತ್ಯ ನೃತ್ಯ ಅಖಂಡ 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 ಭರತ ಖಂಡಕ್ಕೆ ಶುಕ್ಲ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹೋ ನಿಪುಣ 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 ಕಪಟ ದ್ಯೂತ ವಿದ್ಯಾವಿಶಾರದ ಏಯ್ ಏಯ್ ಶೌಬಲರಾಜ ಶಕುನಿಯೊಡನೆ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ.
ಓ ಓ ನನ್ನ ಗಾಂಧಾರ ವಂಶ ಕ್ಷಯಕ್ಕೆ ಕಾರಣನಾದ ದುರ್ಮಾರ್ಗ, ದುರ್ಜಾತ, ದುರುಳ ದುರ್ಯೋಧನನೇ, ಕೇಳು ಕೇಳು. ಅಂದು ಅಂದು ನಿರಪರಾಧಿಗಳು ಅಪರಾಧಿಗಳು ಅಂದು ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರು ಆದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು, ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ನಿನ್ನ ಕತ್ತಲೆಯ ಕಾರಾಗಾರದಲ್ಲಿರಿಸಿ ನಿನ್ನ ಕತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ. ನಿನ್ನ ನಿನ್ನ ಕತ್ತಲೆಯ ಕಾರಾಗಾರದಲ್ಲಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನೆನೆಸಿಕೊಂಡರೆ ಅಬಬ್ಬ, ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ಕೋಟಿ ಕಠಾರಗಳು ಬಂದು ನನ್ನ ಹೃದಯವನ್ನೇ ಭೇದಿಸಿದಂತಾಯಿತು. ದುರ್ಯೋಧನ, ನನ್ನ ಹೃದಯವನ್ನೇ ಭೇದಿಸಿದಂತಾಯಿತು. ಕೌರವೇಶ್ವರ, ಅಂದು ನೀನು ಕೊಡುತ್ತಿದ್ದ ದಿನಕ್ಕೆ ಒಂದೇ ಇಡೀ ಅನ್ನ, ಒಂದೇ ಒಳದ ನೀರು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಹಸಿವು ಹಸಿವು ಬಾಯಾರಿಕೆಗಳನ್ನು ನೀಗಿಸುತ್ತಿರಲಿಲ್ಲ. ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರೆಲ್ಲರೂ ಆ ಇಡೀ ಕೊಳಲೆ ನನಗೆ ಕೊಟ್ಟು ತಾವೆಲ್ಲರೂ ತಾವೆಲ್ಲರೂ ಉಪವಾಸ ಮಾಡಿ ನಿನ್ನ ಸರ್ವನಾಶದ ಹೊಣೆಯ ಭಾರವನ್ನೇ ನನಗೊಪ್ಪಿಸಿ ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಕೌರವೇಶ್ವರ, ದುರ್ಯೋಧನ, ನಿನ್ನ ಎತ್ತಮ್ಮನ ಒಡಹುಟ್ಟಿದ ಈ ಸೋದರ ಮಾವನ ಹೃದಯವನ್ನೇ ಕರಗಿ ಕಲ್ಲಾಗಿಸಿದ ಕುರುಕುಲದ ದುಷ್ಟ ಕೀಟವೇ, ಕೇಳು ಕೇಳು. ನಿನ್ನ ಅಪಜಯದ ಅಪಮೃತ್ಯುವಿಗೆ ಅಮಂಗಳದ ನಾಂದಿಯನ್ನಾಡಿ ಗಾಂಧಾರ ವಂಶದರು ಹರಣ ತೊರೆದು ಅದೆಷ್ಟು ವರ್ಷಗಳಾದವು ಗೊತ್ತೇ? ಅದೆಷ್ಟು ವರ್ಷಗಳು ಉರುಳಿ ಉರುಳಿ ಹೋದವು ಗೊತ್ತೇ? ಗತ ವರ್ಷಗಳ ನೆನಪು ಗತ ವರ್ಷಗಳ ನೆನಪು ಮರುಕುಳಿಸಿ ಬರುತ್ತಿದೆ. ಅನ್ನ ಅನ್ನ ನೀರಿಲ್ಲದೆ ಹಸು ನೀಗಿದವರ ಹಸು ನೀರಿಲ್ಲದೆ ನೀಗಿದವರ ಆರ್ತನಾದ ನನ್ನ ನನ್ನ ಅಂತರಾತ್ಮವೇ ಕರಡಿ ಒಡೆಯುತ್ತಿದೆ. ಕಣ್ಣೆದುರಿಗೆ ನಡೆದ ಅಸಲಿ ಕೃತ್ಯದ ಘೋರ ಯಾತನೆ ನನ್ನ ನನ್ನ ಕರುಳ ತಳವನ್ನೇ ಇರಿದು ನೆರಳಿಸುತ್ತಿದೆ ನೆರಳಿಸುತ್ತಿದೆ. ನನ್ನ ನನ್ನ ಸಹೋದರಿ ಗಾಂಧಾರಿ ದೇವಿಯ ಮಾನಸಿಕ ವೇದನೆ, ಕಣ್ಣಿದ್ದು ಕುರುಡಿಯಾಗಿ ಕಣ್ಣಿದ್ದು ಕುರುಡಿಯಾಗಿ ಪತಿಯನ್ನನುಸರಿಸಿ ನಡೆವ ಆ ಮಾನವತೆಯ ಆದರ್ಶವನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹರಿಯುತ್ತಿದೆ. ಕರಗಿ ಕರಗಿ ನೀರಾಗಿ ಹರಿಯುತ್ತಿದೆ. ನನ್ನ ನನ್ನ ಕಂಗಳಿಗೆ ಕಂಗಳಿಸುವುದೆಲ್ಲ ಕಾರಾಗೃಹವಾಗಿ ನಾನು ನನ್ನ ಕಿವಿಗೆ ನನ್ನ ಕಿವಿಗೆ ಕೇಳುವ ಕೂಗು ಕರ್ಕಸದ ಕಿಡಿಯಾಗಿ ನಾನು ನಾನು ನಿಂತ ನೆಲವೇ ಶತಜೀವಿಗಳೇ ಚಿತೆ ಉರಿಸುವ ಮಸಣದಂತೆ ಕಾಡುತ್ತಿದೆ, ನನ್ನನ್ನು ಕಾಡುತ್ತಿದೆ. ದುರ್ಯೋಧನ ಅಂದಿನ ಸೇಡಿನ ಕಿಡಿಯಾಗಿ ಏಯ್ ಕುರುಕುಲದ ಗೂಡನ್ನು ಒಡೆದು ಪುಡಿ ಪುಡಿ ಮಾಡಿ ಬೀಡಲ್ಲಿ ಚೆಲ್ಲಾಡಲೆಂದೇ ನನ್ನೊಬ್ಬನನ್ನು ಉಳಿಸಿ ನನ್ನೊಬ್ಬನನ್ನು ಉಳಿಸಿ ಮಡಿದರು ನನ್ನ ಒಡನಾಡಿಗಳು. ಈ ನಾಡ ಒಡೆಯ ತನ್ನ ಒಂದು ಬಾಂಧವರನ್ನಗಲಿ ಹತ್ತು ಅಂಬಲಿಸಿ ಕೊರಗಿ ಸಾಯಬೇಕೆಂದು ಆ ಆ ಆ ನೂರು ಜನರ ತುತ್ತನ್ನು ನನಗುಣಿಸಿ ಅವರ ಶಕ್ತಿಯನ್ನೆಲ್ಲ ನನಗೆ ಧಾರೆ ಎರೆದು ಸೇಡೆಂಬ ನೂರು ವಾಣಿಗಳಿಂದ ಶಕುನಿ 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 ಎಂದು ಅಭಿಮಾನದಿಂದ ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು ಹತರಾದರು.
ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರೆಲ್ಲರೂ ಹತರಾದರು. ಇವ ಇವರ ಮೃತದೇಹಗಳ ಶಿರಶೂನ್ಯ ದೃಶ್ಯವು ಈಗಲೂ ನನ್ನ ಸ್ಮೃತಿ ಪಟಲದಿಂದ ಅಳಿಯದೇ ಉಳಿದು ನಿನ್ನ ನಿರಂತರ ಬಡವಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಂದು ಕುಶುವಾಗಿದ್ದೇನೆ. ಕುಶುವಾಗಿರುವ ನನ್ನ ಈ ದೇಹವನ್ನು ಹಾಡು ಹಾಡುವಾಗೆ ಚಿತ್ರ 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 ಚಿತ್ರವಾಗಿ ತುಂಡರಿಸಿ ನೋಡಿದರು ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರದ ಮಾತ್ಸರ್ಯದ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಎನಿಸುತ್ತಿಲ್ಲ, ಆಲಿಸಲು ಸಾಧ್ಯವಿಲ್ಲ. ಅಂದಿನ ನನ್ನ ಸತ್ಹೃದಯ ಇಂದು ಕಠೋರವಾಗಿದೆ. ಹಸಿವಿನಿಂದ ಸೆಳೆದು ನಿಂತ ಕಾಳ ಸರ್ಪವಾಗಿದ್ದೇನೆ, ಕಾಳ ಸರ್ಪವಾಗಿದ್ದೇನೆ, ಕಾಳ ಸರ್ಪವಾಗಿದ್ದೇನೆ. ಅಳಬೇಡಿ, ಅಳಬೇಡಿ ನನ್ನ ಬಗ್ಗೆ ಸಹೋದರರೇ.